ಬೆಂಗಳೂರು ನಗರದಲ್ಲಿ ಹಲವಾರು ಜನ ಪಾನಮತ್ತ ಚಾಲನೆ ಮಾಡುತ್ತಾ ಇರೋಂಥದ್ದು, ಮತ್ತು ಆ್ಯಕ್ಸಿಡೆಂಟಲ್ಲಿ ಭಾಗಿಸಿದಂಥವ್ರು, ಮತ್ತು ವ್ಹೀಲಿಂಗ್ ಮಾಡೋರ ಡಿ ಎಲ್ಗಳನ್ನು ನಾವು ಸಸ್ಪೆಂಡ್ ಮಾಡ್ತಾಯಿದ್ದೀವಿ. ಕಳೆದ ವರ್ಷ ಎರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಡಿ ಎಲ್ಲನ್ನು ಸಸ್ಪೆಂಡ್ ಮಾಡಬೇಕಂತ ಹೇಳಿ ನಾವು ಶಿಫಾರಸು ಮಾಡಲಾಗಿತ್ತು. ಅದರಲ್ಲಿ ಸುಮಾರು ಏಳ್ನೂರ ಹನ್ನೊಂದು ಬೆಂಗಳೂರು ನಗರಕ್ಕೆ ವ್ಯಾಪ್ತಿಗೆ ಬಂದಂಥದ್ದು ಸಸ್ಪೆಂಡ್ ಮಾಡಿದ್ದೀವಿ. ಕೆಲವು ಇನ್ನು ಹೊರ ರಾಜ್ಯ ಗಳಿಗೆ ಬರೆದಿದ್ದೀವಿ, ಅದನ್ನು ಕೂಡ ಸಸ್ಪೆಂಡ್ ಆಗುತ್ತೆ ಅಂತ ನಾವು ನಿರೀಕ್ಷೆ ಆಗಿದ್ದೀವಿ. ನಾವು ಏನು ಬೇಸಿಕ್ಲಿ ಏನು ಹೇಳ್ತಾ ಇದ್ದೀವಿ ಎಲ್ಲರಿಗೂ ಕೂಡ, ಯಾರು ಈ ರೀತಿ ಡೇಂಜರಸ್ ಡ್ರೈವಿಂಗ್ ಮಾಡ್ತಾರೆ, ಅಂದರೆ ಪಾನ್ಮತ್ತರಾಗಿ ಡ್ರೈವಿಂಗ್ ಮಾಡ್ತಾರೆ ಅಥವಾ ಅಜಾಗರೂಕತೆಯಿಂದ ಡ್ರೈವಿಂಗ್ ಮಾಡ್ತಾರೆ ಅಥವಾ ವ್ಹೀಲಿಂಗ್ ಮಾಡ್ತಾರೆ, ಡ್ರ್ಯಾಗ್ ರೇಸಿಂಗ್ ಮಾಡ್ತಾರೆ, ಅವರೆಲ್ಲರ ವಿರುದ್ಧ ಕಠಿಣವಾದ ಕ್ರಮ ತೊಗೊತೀವಿ. ಡಿ ಎಲ್ ಅಲ್ದಲೆ ಅಲ್ಲ, ಒಂದು ವೇಳೆ ಮಾಡಿಫೈ ಆಗಿದ್ದರೆ ಬೈಕು ಇತ್ಯಾದಿ ಅದನ್ನು ಕೂಡ ಆರ್ ಸಿ ಸಸ್ಪೆನ್ಷನ್ ಮಾಡಿ ಮುಟ್ಗೋಲು ಹಾಕ್ತಾಯಿದ್ದೀವಿ.
ಸರ್, ಈಗ ಮೈನರ್ ಬೈಕ್ ಓಡಿಸಿದ್ರೆ ಏನು, ಯಾವ ರೀತಿ ಕ್ರಮ ಆಗ್ತಾ ಇದೆ? ಮತ್ತೆ ಮತ್ತೆ ಅವರು ರಿಪೀಟ್ ಮಾಡ್ತಾ ಇದ್ದಾರೆ ಮೈನರ್ಗಳು.
ಸೊ ಮೈನರ್ ಏನು ಇದು ಮಾಡ್ತಾರೆ, ಏನು ಸಾಧಾರಣವಾಗಿ ಯಾರ ಮೇಲೆ ಕ್ರಮ ಆಗುತ್ತೆ ಅದೇ ರೀತಿ ಅವ್ರ ಮೇಲೂ ಆಗುತ್ತೆ. ಅದಲ್ಲದೆ ಅವ್ರ ಪೋಷಕರು ಯಾರು ಇರ್ತಾರೆ ಮತ್ತು ವೆಹಿಕಲ್ ಓನರ್ ಯಾರು ಇರ್ತಾರೆ ಅವ್ರ ಮೇಲೂ ಕ್ರಮ ಆಗುತ್ತೆ. ಫಾರ್ ಎಕ್ಸಾಂಪಲ್ ವೀಲ್ ಹಾಂ ಹೇಳಿ.
ಸರ್, ಈಗ ಈ ಡಿ ಎಲ್ನ ಏನೋ ಸಸ್ಪೆನ್ಷನ್ ಮಾಡ್ತಾರಲ್ಲ ಸರ್, ಅದು ಇಷ್ಟು ವರ್ಷ ಅಂತ ಲಿಮಿಟ್ ಇರುತ್ತಾ ಅಥವಾ ಲೈಫ್ ಲಾಂಗ್ ಸಸ್ಪೆನ್ಷನ್?
ಹಾಂ, ಅದು ಆರ್ ಟಿ ಅವರು ಅದು ಆರ್ಡರ್ ಪಾಸ್ ಮಾಡಬೇಕಾದ್ರೆ ಇಷ್ಟು ತಿಂಗಳು ಅಥವಾ ಇಷ್ಟು ವರ್ಷ ಅಂತ ಮಾಡ್ತಾರೆ. ಸೊ ಡಿಪೆಂಡ್ಸ್, ಮೂರು ತಿಂಗಳು ಮಾಡ್ಬೋದು, ಆರು ತಿಂಗಳು ಮಾಡ್ಬೋದು, ಒಂದು ವರ್ಷ ಮಾಡ್ಬೋದು.